ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ 1 ರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಕೆಪಿಸಿಸಿಯ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಗಳಾದ ಶ್ರೀಪಾಲ್ ರವರ ನೇತೃತ್ವದಲ್ಲಿ mysuru ಲೋಡರ್ಸ್ ಮತ್ತು ಅನ್ಲೋಡರ್ಸ್ ಅಸೋಸಿಯೇಷನ್ ಕಚೇರಿಯ ಉದ್ಘಾಟನೆ ಮತ್ತು ಕಾರ್ಮಿಕರಿಗೆ ಸಮವಸ್ತ್ರಗಳ ವಿತರಣೆ ಹಾಗೂ ವಿಕಲಚೇತನ ವಿದ್ಯಾರ್ಥಿಗೆ ತ್ರಿಚಕ್ರ ವಾಹನ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಶ್ವ ಕಾರ್ಮಿಕ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕೆಂಬ ನಿಟ್ಟಿನಲ್ಲಿ ಶ್ರೀಪಾಲ್ ರವರು ಒಬ್ಬ ಬಡ ಕುಟುಂಬದ ವಿಕಲಚೇತನ ವಿದ್ಯಾರ್ಥಿಯಾದ ಶ್ರೇಯಸ್ ರವರಿಗೆ ಮುಂದಿನ ಅವರ ವಿದ್ಯಾರ್ಥಿ ಬದುಕಿಗೆ ಅನುಕೂಲವಾಗಲೆಂದು ಆ ಹುಡುಗನಿಗೆ ತ್ರಿಚಕ್ರ ವಾಹನವನ್ನು ನೀಡಿ ಆರ್ಥಿಕ ಸಹಾಯ ಮಾಡುವ ಮೂಲಕ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸಿದರು. ಅಂತೆಯೇ ಕಾರ್ಮಿಕರಿಗೆ ಬಟ್ಟೆಗಳನ್ನು ನೀಡಿ ಅವರಿಗೆ ಅನುಕೂಲವಾಗುವಂತೆ ಕಚೇರಿಯನ್ನು ಉದ್ಘಾಟಿಸಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ mysuru ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಎಂ ಲಕ್ಷ್ಮಣ್, mysuru ನಗರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಆರ್ ಮೂರ್ತಿ, ಕಾಂಗ್ರೆಸ್ ಮುಖಂಡ ಶಾಹೀದ್, ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಗಳಾದ ಶ್ರೀಪಾಲ್, ರವಿ ಎಸ್ ನಾಯಕ್, ಉಪಾಧ್ಯಕ್ಷರಾದ ಸುನಿಲ್ ನಾರಾಯಣ್, ರಮೇಶ್ ನಾಯಕ್, ವಾರ್ಡ್ ಅಧ್ಯಕ್ಷರಾದ ಮೋಹನ್ ಕುಮಾರ್, ದೀಪಕ್ ಪುಟ್ಸ್ವಾಮಿ, ಶಿವಣ್ಣ, ಮಾದೇಶ್, ಕೃಷ್ಣಪ್ಪರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪಾಲ್ ಅವರು ಮತ್ತೆ ಶಾಹಿದ್ ಅವರು, ಅವರ ಟೀಮ್ ಏನಿದೆ, ಕಾರ್ಮಿಕ ಸಂಘಟನೆಯ ಟೀಮು, ಅಸಂಘಟಿತ ಕಾರ್ಮಿಕ ಸಂಘಟನೆಯ ಟೀಮ್ ಇದು. ನನಗೆ ಬಹಳ ಖುಷಿಯಾಗಿದೆ ಇವತ್ತು. ಪಾಪ ಅವರು ದಿನನಿತ್ಯ ಕೂಲಿ ಮಾಡಿ ಜೀವನ ನಡೆಸುವಂಥವ್ರು, ಒಬ್ಬರಿಗೆ ಇನ್ನೊಬ್ಬರು ವ್ಯಕ್ತಿಗೆ ಫಿಸಿಕಲಿ ಪಾಪ ಚಾಲೆಂಜ್ ಆಗಿರುವಂಥ ವ್ಯಕ್ತಿಗೆ ಇವತ್ತು 1 ಲಕ್ಷ ರೂಪಾಯಿ ಒಂದು ವೆಹಿಕಲ್, ಇದು ವೆಹಿಕಲ್ನ ಅವರಿಗೆ ಕೊಡುವಂಥ ಕೆಲಸವನ್ನ ಕಾರ್ಮಿಕ ದಿನ ಸಂಘಟನೆ ದಿನಾಚರಣೆಯ ದಿನ ಮಾಡ್ತಾ ಇರುವಂಥದ್ದು ಇದೆಯಲ್ಲ, ಅವ್ರಿಗೆ ನಾನು ಸೆಲ್ಯೂಟ್ ಹೊಡಿತೀನಿ. ಈ ಮನೋಭಾವ ಪ್ರತಿಯೊಬ್ಬರಿಗೂ ಬರಬೇಕು. ಅವ್ರು ಏನು ದುಡಿತಾರೆ ಅದ್ರಲ್ಲಿ 1 ರೂಪಾಯಿ ದಾನ ಮಾಡಿ ಮಾಡುವಂಥ ಒಂದು ವ್ಯವಸ್ಥೆ ಇದೆಯಲ್ಲ ನಮ್ಮ ದೇಶದಲ್ಲಿ. ಇನ್ನೂ ಮಳೆ ಬೆಳೆ ಎಲ್ಲ ಸುಖವಾಗಿದ್ದೀವಿ ಅನ್ನುವಂಥದ್ದಕ್ಕೆ ಇಂಥವರಿಂದನೇ ಕಾರಣ. ಅವರು ಒಳ್ಳೇದಾಗಲಿ. ಆಮೇಲೆ ಈ ಹುಡುಗ ಶ್ರೇಯಸ್ಗೂ ಒಳ್ಳೇದಾಗಲಿ. ಶ್ರೇಯಸ್ನು ನೀವು ಮಾತಾಡಿಸ್ಬೇಕು. ಪಾಪ ಶಾಹಿದ್ ಅವರು, ಶ್ರೀಪಾಲ್ ಅವರು, ಅವ್ರ ಟೀಮ್ ಏನಿದೆ ಇವರೆಲ್ಲ ನೋಡಿ, ಅಧ್ಯಕ್ಷರು ಇವರೆಲ್ಲ ಇದ್ದಾರೆ. ಜಾತ್ಯತೀತವಾಗಿರುವಂಥ ಒಂದು ಸಂಘಟನೆ, ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರು ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಅವ್ರಿಗೂ ಸಹಾಯ ಮಾಡುವಂಥ ವ್ಯವಸ್ಥೆ ನಮ್ಮ ಸರ್ಕಾರ ಮಾಡುತ್ತೆ.
ಇವತ್ತು ನೋಡಿ, ರಾಜ್ಯಾದ್ಯಂತ ಎಲ್ಲಿ ಆಚರಣೆ ಮಾಡ್ತಾ ಇದಾರೋ ಇಲ್ವೋ ನಮಗಂತೂ ಗೊತ್ತಿಲ್ಲ. ಇದು ಒಳ್ಳೆ ವಿಶೇಷವಾದ ದಿನ. ಅದರಲ್ಲೂ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಇನ್ನಿತರ ಗಣ್ಯಾತಿ ಗಣ್ಯರು ಎಲ್ಲರೂ ಬಂದು ಇವತ್ತು mysuru ಲೋಡರ್ಸ್ ಅಸೋಸಿಯೇಷನ್ನ ಇನಾಗ್ರೇಷನ್ ಮಾಡಿದ್ದಾರೆ. ನಾನು ತುಂಬ ಹೆಮ್ಮೆ ಪಡ್ತೀನಿ ಅದಕ್ಕೆ. ನಮ್ಮ ಕೆಪಿಸಿಸಿ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾಗಿ ನಾನು ಮತ್ತು ನಮ್ಮ ಉಪಾಧ್ಯಕ್ಷರು ಸುನಿಲ್ ನಾಯಕ್ ಅಂತ ಅವರು, ಇನ್ನಿತರ ಎಲ್ಲರೂ ಬಂದಿದ್ದೀವಿ. ಎಲ್ಲ ಸೇರಿ ಇವತ್ತೊಂದು ವಿಶೇಷವಾದ ದಿನದಲ್ಲಿ ಈ ಕಚೇರಿನ ಒಂದು ಓಪನ್ ಮಾಡಿ ನಂತರದಲ್ಲಿ ಎಲ್ರಿಗೂ ಬಟ್ಟೆ ಕೊಟ್ಟು, ಇಲ್ಲಿ ಕೂಲಿ ಕಾರ್ಮಿಕರಿಗೆ ಒಂದು 40 ಜನಕ್ಕೆ ಬಟ್ಟೆ ಕೊಟ್ಟು ಬಟ್ಟೆ ವಿತರಣೆ ಮಾಡಿ, ನಂತರದಲ್ಲಿ ವಿಶೇಷವಾಗಿ ಇವನ ಹೆಸರು ಶ್ರೇಯಸ್ ಅಂತ, ಈ ಮಗು ಅಂಗವಿಕಲ ಮಗು, ಇದು ಸೆಕೆಂಡ್ ಇಯರ್ PUC ಈಗ ವಿದ್ಯಾಭ್ಯಾಸ ನಡೆಸ್ತಾ ಇದೆ. ಸೊ ಇವನ್ ಪ್ರತಿಭೆನ ನಾನು ಗಮನಿಸಿದಾಗ ನನಗೆ ಏನೋ ಒಂದು ಭಾಳ ಸಂತೋಷ ಆಯಿತು. ಆ ಓದೋದಲ್ಲಿ ಎಷ್ಟು ಚೆನ್ನಾಗಿ ಓದುತ್ತೆ ಮಗು. ಇದೇನಾಗುತ್ತೆ, ನಾವು ಇದನ್ನ ರಾಜಕೀಯವಾಗಿ ತಗೊಂಡೋಗೋದು ಬೇಡ ಅಂತೇಳಿ ನಮ್ಮ ಲೋಡರ್ಸ್ ಅಸೋಸಿಯೇಷನ್ನು ಮತ್ತು ಇನ್ನಿತರ ಎಲ್ಲ ಸೇರ್ಕೊಂಡು ಅವನಿಗೆ 1,20,000 ರೂಪಾಯಿ ಕೊಟ್ಟು ಇದೊಂದು ವಾಹನ ಕೊಟ್ಟು ಅವನ ವಿದ್ಯಾಭ್ಯಾಸ ನಡೆಸಿದ್ರೆ ಇದರಿಂದ ಅವನ ವಿದ್ಯಾಭ್ಯಾಸನೂ ಡೆವಲಪ್ಮೆಂಟ್ ಆಗುತ್ತೆ. ಮುಂದೆ ಏನೋ ಒಂದು ಆಗ್ತಾನೆ, ಒಂದು IAS ಆಗ್ಬೋದು, ಏನೋ ಒಂದು ಆಗ್ಬೋದು ಅನ್ನೋ ನಮ್ಮ ಆಸೆ. ಅದಕ್ಕೆ ನಮ್ಮ ಲಕ್ಷ್ಮಣ್ ಸಾಹೇಬ್ರದ್ದು ಆಶೀರ್ವಾದ ಬೇಕು. ಅವ್ರು ಬಂದಿದ್ದಾರೆ, ಅವರೇ ಆಶೀರ್ವಾದ ಮಾಡಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ನಮಗೆ ಇದು ಇಲ್ಲಿ ನಡೀತಾ ಇದೆಯಾ ಅನ್ನೋದು ಒಂದು ದೊಡ್ಡ ಸಂತೋಷದ ವಿಚಾರ. ಇದು ಹಿಂದೆ ಆಗಿದೆಯೋ ಇಲ್ವೋ ಬಿಟ್ವಲ್ ನಮಗೆ ಗೊತ್ತಿಲ್ಲ. ಈಗ ಅಸಂಘಟಿತ ಕಾರ್ಮಿಕ ವಿಭಾಗ ಅನ್ನೋದು ಇದೆ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ. ಅದಕ್ಕೆ ನಾವು ನಮ್ಮ ಟೀಮ್ ಎಲ್ಲ ಸೇರ್ಕೊಂಡು ಇವತ್ತು ಈ ಕೆಲಸನ ಒಂದು ಒಳ್ಳೆ ಕೆಲಸ ಮಾಡೋಣ ಅನ್ನೋ ಉದ್ದೇಶದಿಂದ ಮಾಡಿದ್ದೀವಿ.
ತುಂಬಾ ಖುಷಿ ಆಗ್ತಾ ಇದೆ. ಶ್ರೀಪಾಲ್ ಅಂಕಲ್ಲು ಈ ಜನ್ಮಕ್ಕವರು ಸಹ ಮರೆಯೋಕ್ಕಾಗಲ್ಲ ನಮ್ಗೆ. ಈ ತರ ಓದ್ತಾ ಇದೀನಿ ಅಂಕಲ್, ಈ ತರ ಎಲ್ಲೇ ಇದು ಹೋಗಿದ್ರು ನನ್ಗೆ ಗಾಡಿ ಯಾರು ಕೊಡ್ತಾ ಇಲ್ಲ ಅಂದಿದ ತಕ್ಷಣ ನಾನ್ ಮಾಡ್ಕೊಡ್ತೀನಿ ಕಣಪ್ಪ, ನಿನ್ಗೆ ಇನ್ನೊಂದು ತಿಂಗಳಲ್ಲಿ ಗಾಡಿ ಇದು ಡೊನೇಟ್ ಮಾಡ್ಕೊಡ್ತೀನಿ ಅಂದಂಗೆ ಮಾಡ್ಕೊಟ್ಟಿದ್ರು. ಅವ್ರು ತುಂಬಾ ಧನ್ಯವಾದಗಳು ಹೇಳ್ತೀನಿ. ನಂಗೆ ಓದೋಕ್ಕೆಲ್ಲ ತುಂಬಾ ಸಹಾಯ ಮಾಡಿದ್ದಾರೆ. ಈ ಸಹಾಯನ ನಾನು ಯಾವತ್ತೂ ಮರೆಯಲ್ಲ. ತುಂಬಾ ಧನ್ಯವಾದಗಳು ಹೇಳ್ತೀನಿ ಸರ್. ಡಿಪ್ಲೊಮಾ ಮಾಡ್ತಾ ಇದ್ದೀನಿ, ಫೈನಲ್ ಇಯರ್. ಫೈನಲ್ ಇಯರ್ ಆದ್ಮೇಲೆ ನೋಡ್ತೀನಿ ಸರ್ ಮುಂದೆ ಏನ್ ಮಾಡೋದು ಅಂತ.
ನಮಸ್ತೆ. ಶ್ರೀಪಾಲಣ್ಣ ಅವ್ರಿಗೆ ನಾವು ಯಾವತ್ತೂ ಋಣಿ ಆಗಿರ್ತೀವಿ. ಇವತ್ತು ನಾವು ತುಂಬಾ ಕಷ್ಟಪಟ್ವಿ, ತುಂಬಾ ಅಲ್ದ್ವಿ, ಎಲ್ಲೂ ಸಿಗ್ಲಿಲ್ಲ. ನಮ್ಮ ಮಗ ಬಸ್ಸಲ್ಲೆಲ್ಲ ಓಡಾಡ್ಕೊಂಡು ಎಜುಕೇಶನ್ ತುಂಬಾ ಕಷ್ಟಪಟ್ರು ಅವರು. ನಮ್ಮ ಮಗನ್ಗೆ ಇವತ್ತು ಮಾಡಿದ ಸಹಾಯ ನಾವ್ ಯಾವತ್ತೂ ಮರೆಯಲ್ಲ. ಮುಂದೆ ಅವರೆಲ್ಲ ಒಳ್ಳೇದಾಗ್ಲಿ.
ನಾನು ಮನವಿ ಮಾಡೋದೇನು ಅಂದ್ರೆ, ನೀವು ಹೇಳಿದ್ರೆ 5ನೇ ತಾರೀಕು ನೀವು ಬರ್ತೀನಿ ಅಂತ. ನಮ್ಮ ಕೂಲಿ ಕಾರ್ಮಿಕರು ತುಂಬಾ ಬಡವರಿದ್ದಾರೆ, ನಿಮ್ಗೆಲ್ಲ ಗೊತ್ತಿರೋ ವಿಚಾರನೇ. ಅವರು ಒಂದೊಂದು ದಿವಸದಲ್ಲೂ 50 ರೂಪಾಯಿ 30 ರೂಪಾಯಿ ಉಳಿಸೋದು ಬಹಳ ಕಷ್ಟ ಇದೆ. ಹಾಗಾಗಿ ನನ್ನ ಬೇಡಿಕೆ, ವಿಶೇಷವಾದ ಬೇಡಿಕೆ ಏನು ಅಂದ್ರೆ, ನೀವು ಬಂದ ನಂತರ ದಯಮಾಡಿ ನಮ್ಮ ಕೂಲಿ ಕಾರ್ಮಿಕರಿಗೆ ಒಂದು ನಿವೇಶನ ಕೂಡ ಅಂತ ಕೆಲಸ ಮಾಡಿಕೊಡ್ಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ದಯಮಾಡಿ ಇದು ಮಾಡಿಕೊಡ್ತೀರ ಅನ್ನೋ ನಂಬಿಕೆ ವಿಶ್ವಾಸ ನನಗಿದೆ.
ಬಡವರ ಬಗ್ಗೆ ಕಾಳಜಿ, ಸಾಮಾನ್ಯ ಜನರ ಬಗ್ಗೆ ಕಾಳಜಿ ಇರತಕ್ಕಂಥ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಲಕ್ಷ್ಮಣ್ ಅವರು ಇವತ್ತು ಈ ಸಂಘಟನೆಯನ್ನ ನಮ್ಮ ಸಾಯಿದ್ರವರು ಈಗಾಗಲೇ ಹಲವಾರು ವರ್ಷಗಳಿಂದ ನಿಮ್ಮೊಡನೆ ಇದ್ದಾರೆ. ಕಾರ್ಮಿಕರೊಡನೆ ಯಾವತ್ತೂ ಇರ್ತಕ್ಕಂಥ ಸಾಯಿದ್ರವರು ಇವತ್ತು ಅವರ ಸ್ನೇಹಿತರುಗಳ ಜೊತೆಗೂಡಿ ಈ ಒಂದು ಕಚೇರಿಯನ್ನ ಪ್ರಾರಂಭ ಮಾಡ್ತಾ ಇರೋದು ಇವತ್ತು ಮೇ ದಿನಾಚರಣೆ ಅಂಗವಾಗಿ ಕಾರ್ಮಿಕರಿಗಾಗಿ, ಕಾರ್ಮಿಕರ ಕೆಲ ಕಷ್ಟಗಳನ್ನ ಆಲಿಸಿ ಅವರಿಗೆ ಕೆಲಸ ಮಾಡಿಕೊಡ್ಬೇಕು ಅಂತ ಹೇಳಿ, ತಮಗೆ ಒಂದು ಆಫೀಸ್ ಬೇಕು, ಕಚೇರಿ ಬೇಕು ಅಂತ ಹೇಳಿ ಇವತ್ತು ಕಾರ್ಮಿಕರ ದಿನಾಚರಣೆ ದಿನ ಇಲ್ಲಿ ಒಂದು ಕಚೇರಿಯನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ಕಚೇರಿಯನ್ನ ಪ್ರಾರಂಭ ಮಾಡ್ತಾ ಇರ್ತಕ್ಕಂಥ ಕಾರ್ಮಿಕರ ಬಗ್ಗೆ ಕಾಳಜಿ ಇರ್ತಕ್ಕಂಥ ನಾಯಕರುಗಳಿಗೆ ನಾನು ನಮ್ಮ ಪಕ್ಷದ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸಿ, ಇವತ್ತು ಸಂತೋಷದಿಂದ ನಾವು ಇವತ್ತು ಕಾರ್ಮಿಕರ ಹಲವಾರು ಕಷ್ಟಗಳು, ಹಲವಾರು ಕೆಲಸಗಳನ್ನ ಸರ್ಕಾರಗಳು ಮಾಡಿವೆ. ಆದ್ರೆ ಇನ್ನೂ ಮಾಡಬೇಕಾಗಿದ್ದು ಬಹಳಷ್ಟಿದೆ.
ನಮ್ಮ ಇಡೀ ದೇಶದಲ್ಲಿ ದೊಡ್ಡವರ ಒಂದು ಗುತ್ತಿಗೆದಾರರ ಒಂದು 30% ಇದ್ರೆ 70% ಕಾರ್ಮಿಕರು ಇರೋದು. ನಾವು ಕಾರ್ಮಿಕರು 70 ಭಾಗ ಇದೀವಿ. ಯಾವುದೇ ಒಂದು ಇಂಡಸ್ಟ್ರಿ ನಡೆಸ್ಬೇಕಾದ್ರೆ, ಯಾವುದೇ ಒಂದು ಗಟ್ಟಿ ಕೆಲಸ ಮಾಡ್ಬೇಕಾದ್ರೆ ನಮ್ ಕಾರ್ಮಿಕರೇ. ನಮ್ ಕಾರ್ಮಿಕರು ಏನ್ ಕೆಲಸ ಮಾಡ್ತಾರೆ ಆ ಕೆಲಸನೇ ದೇಶಕ್ಕೆ ಮುಂದೆ ತಗೊಂಡೋಗುವಂಥದ್ದು. ನಿಮ್ಮನ್ನ ಇವತ್ತು 1ನೇ ತಾರೀಕು ರಜಾ ಕೊಟ್ಟಿರುವಂತದ್ದು ನಮ್ದು ಒಂದು ದಿನಾಚರಣೆ ಇದೆ, ನಮ್ದು ಒಂದು ದಿನಾಚರಣೆ ಇದೆ. ಆ ದಿನಾಚರಣೆ ನಾವು ಮಾಡಕ್ಕೆ ಇವತ್ತು ಒಂದು ಸಂದೇಶ. ಕೆಲವರು ಗುತ್ತಿಗೆದಾರರು ನಮ್ಮ ಹಕ್ಕನ್ನ, ನಾವು ಇರೋದು ಇಲ್ಲಿ, ನೀರ್ ಕುಡಿಯೋದಿಲ್ಲಿ, ಅನ್ನ ತಿನ್ನೋದಿಲ್ಲಿ, ನಾವು ಜೀವನ ಮಾಡೋದಿಲ್ಲಿ, ನಮ್ಗೆ ಮೊದ್ಲು ಹಕ್ಕು. ಇಲ್ಲಿರುವಂತ ಕಾರ್ಮಿಕರು ಎಲ್ಲರೂ ಕೂಡ ಇದ್ದೀರಾ. ಇವತ್ತು ಸಂಘ ಏನು ಇವತ್ತು ರಿಜಿಸ್ಟರ್ ಆಗಿ ಹೊರಗಡೆ ಕೂಲಿ ಕಾರ್ಮಿಕರಿದ್ದೀರಾ, ಮತ್ತೆ ಗೂಶೆಡ್ ಒಳಗೂ ಕೂಲಿ ಕಾರ್ಮಿಕರಿದ್ದಾರೆ. ಬಹಳಷ್ಟು ಜನ ಹೊರಗಡೆಯಿಂದ ಬಂದು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ನಮ್ಗೆ ಅಭ್ಯಂತರ ಇಲ್ಲ ಅವ್ರ ಮೇಲೆ. ಆದ್ರೆ ಫಸ್ಟ್ ನಮ್ಮ ಹಕ್ಕು, ನಾವು ಇಲ್ಲಿ ಬೆಳೆದಿರೋರು, ನಮ್ಮ ಲೋಕಲ್ ಅಲ್ಲಿ ಇರೋರು, ಲೋಕಲ್ ಅವ್ರಿಗೆ ಕೊಡುವಂತ ತಗೊಳ್ಳುವಂತ ಹಕ್ಕಿಗೆ ನಾವು ಸಂಘಟನೆ ಮಾಡ್ಕೋಬೇಕಾಗಿರೋದು. ಇದು ನಮ್ಗೆ ಯಾವುದೇ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳು ಗುತ್ತಿಗೆದಾರರು ಏನಿದ್ದಾರೆ, ಯಾರೇ ಆಗಿರ್ಬೋದು, ಒಂದು ಇಂಡಸ್ಟ್ರಿ ಫ್ಯಾಕ್ಟ್ರಿನೇ ಆಗಿರ್ಬೋದು, ಅವ್ರಿಗೂ ಒಂದು ಸಂದೇಶ ನಾವು ಇದೀವಿ ಅಂತ. ಯಾಕಂದ್ರೆ ದಿನಾಚರಣೆ, ಕಾರ್ಮಿಕರ ದಿನಾಚರಣೆ ಅಂದಾಗ ಅವ್ರಿಗೊಂದು ಭಯ ಅಥವಾ ಆ ಸ್ನೇಹ ಏನೋ ಒಂದು, ನಮ್ದು ದಿನಾಚರಣೆ ಇದೆ ಅಪ್ಪ, ನಾವು ಕೂಲಿ ಕಾರ್ಮಿಕರು ಇದ್ರು ಕೂಡ ನಾವು ಒಂದು ಈ ದೇಶಕ್ಕೆ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡ್ತಾ ಇರುವಂತದ್ದು ಅಂತ ಹೇಳುವಂತದ್ದು ಇವತ್ತು ದಿನಾಚರಣೆ.
ಕಾರ್ಮಿಕರ ದಿನಾಚರಣೆಗೆ ಶುಭಾಶಯಗಳು. ಇಡೀ ಪ್ರಪಂಚದಲ್ಲಿ ಯಾವುದಾದ್ರು ಸಂಘಟನೆ ಮತ್ತು ಕಾರ್ಮಿಕರ ದಿನಾಚರಣೆ ವ್ಯಕ್ತಿಗತವಾಗಿ ಮಾಡುವಂತ ದಿನಾಚರಣೆ ಅನ್ನೋದು ಇದ್ರೆ ಅದು ಕಾರ್ಮಿಕರ ದಿನಾಚರಣೆ. ಪ್ರಪಂಚಾದ್ಯಂತ 193 ದೇಶಗಳಲ್ಲಿ ಇದು ಇವತ್ತು ಆಚರಣೆ ಮಾಡ್ತಾ ಇರುವಂತ. ಕಾರ್ಮಿಕರು ಇಲ್ಲ ಅಂದ್ರೆ ದೇಶಗಳಿರಲ್ಲ, ಪ್ರಗತಿ ಇರಲ್ಲ, ಅಭಿವೃದ್ಧಿ ಇರಲ್ಲ, ನೆಮ್ಮದಿ ಇರಲ್ಲ, ಶಾಂತಿ ಇರಲ್ಲ. ಕಾರ್ಮಿಕರ ಶ್ರಮ ನಿಮ್ಮ ಬೆವರಲ್ಲಿ ಅನ್ನ ಮಾಡ್ಕೊಂಡು ಊಟ ಮಾಡ್ಬೇಕದು. ಅಕ್ಕಿನ ನೀರಲ್ಲಿ ಹಾಕಿ ಕುದಿಸಿ ಅನ್ನ ಮಾಡುವಂಥದ್ದು ನಾವು ಕಂಡಿದ್ದೀವಿ. ಕಾರ್ಮಿಕರು ನಿಮ್ಮ ಬೆವರಿನಲ್ಲಿ ಅಕ್ಕಿನ ಬೇಯಿಸಿ ಊಟ ಮಾಡುವಂತ ಒಂದು ವರ್ಗ ದೇಶದಲ್ಲಿ, ಪ್ರಪಂಚದಲ್ಲಿ ಯಾವ್ದಾದ್ರು ಇದ್ರೆ ಅದು ನಿಮ್ಮ ವರ್ಗ. ನೀವು ದುಡಿಯೋದ್ರಿಂದಲೇ ನಾವೆಲ್ಲ ನೆಮ್ಮದಿಯಿಂದ ಬದುಕ್ತಾ ಇರುವಂಥದ್ದು, ಒಂದೆರಡು ಹೊತ್ತು ಊಟ ಮಾಡ್ತಾ ಇರುವಂಥದ್ದು. ದುರಂತ ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ ಮಿನಿಮಮ್ ವೇಜಸ್ ಆಕ್ಟ್ ಅಂತ ತಗೊಂಬಂದ್ರು. ಆ ಮಿನಿಮಮ್ ವೇಜಸ್ ಆಕ್ಟ್ ಬರೀ ಕೆಲವು ಸಂಘಟಿತ ಕಾರ್ಮಿಕರಿಗೆ ಮಾತ್ರ ಅನ್ವಯಿಸುವಂತ ರೀತಿಯಲ್ಲಿ ಜಾರಿ ತಂದಿದ್ದು ದುರಂತದ ಸಂಗತಿ. ನಾನು ನಿಮ್ಗೆ ಭರವಸೆ ಕೊಡ್ತೀನಿ, ಜೂನ್ 4ನೇ ತಾರೀಕು ರಿಸಲ್ಟ್ ಬರುತ್ತೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಗೆಲ್ಲುವಂಥದ್ದು ನಿರೀಕ್ಷೆ ಇದೆ. ನಾನು ಗೆದ್ರೆ ನಮ್ಮ ಶಾಹಿದ್ ಅವರು ಕಂಡ್ರೆ ನಮಗೆ ಬಹಳ ಪ್ರೀತಿ ವಿಶ್ವಾಸ ಮುಂಚೆಯಿಂದನು. ಅವರ ಒಂದು ಪಬ್ಲಿಕ್ ಕನ್ಸರ್ನ್ಗೆ ನನಗೆ ಬಹಳ ಇಷ್ಟ. ನಾನು ಗೆದ್ದ ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ನಿಮ್ಗೆ ಮೊದಲನೇ ಮೀಟಿಂಗು ನಿಮ್ ಜೊತೆ ಮಾಡ್ತೀನಿ. ನಾನು ಮೊದಲನೇ ಸಭೆನ ನಿಮ್ ಜೊತೆ ಮಾಡ್ತೀನಿ. ನಿಮ್ ಎಲ್ಲಾ ಮೂಲ ಸೌಕರ್ಯಗಳ ಬಗ್ಗೆ ಪ್ರಾಮಾಣಿಕವಾಗಿ ಕಾಳಜಿ ವಹಿಸಿ ಕೇಂದ್ರ ಸರ್ಕಾರದಿಂದ ಏನೆಲ್ಲ ಬರಬೇಕು ಅದನ್ನು ಕೊಡಿಸುವಂಥದ್ದು ಒಂದು ಕಡೆ ಆದ್ರೆ, ರಾಜ್ಯ ಸರ್ಕಾರದಿಂದ ಅನುದಾನವನ್ನು ಕೊಡಿಸುವಂಥದ್ದು, ಮೂಲಭೂತ ಸೌಕರ್ಯಗಳಿಗೆ ಏನೆಲ್ಲ ಬೇಕು ಅದೆಲ್ಲ ಮಾಡುವಂಥ ಕೆಲಸವನ್ನ ನಾನು, ನಮ್ಮ ಅಧ್ಯಕ್ಷರು ಮೂರ್ತಿಯವರು ಸೇರಿ, ಶಾಹಿದ್ ಅವರು ಸೇರಿ ಮಾಡುವಂಥದ್ದಕ್ಕೆ ನಿಮ್ಗೆ ಆಶ್ವಾಸನೆಯನ್ನ ಕೊಡ್ತೀನಿ ನಾನು. ಎರಡನೇದು ಬಹಳ ಒಂದು ಬಹಳ ಸಂತೋಷವಾಗುವಂತ ವಿಚಾರ ಏನು ಅಂತಂದ್ರೆ, ನಿಮ್ಮ ಸಂಘಟನೆಯಲ್ಲಿ ಒಗ್ಗಟ್ಟಿದೆ, ಜಾತ್ಯತೀತ ಇದೆ. ಎಲ್ಲ ಸಮುದಾಯದವರು, ಎಲ್ಲಾ ಜಾತಿಯವರು ಒಂದುಗೂಡಿ ಒಗ್ಗೂಡಿ ದುಡಿತಾ ಇದ್ದೀರಲ್ಲ, ಅದಕ್ಕೆ ನಾವು ಏನು ಹೇಳಕ್ಕಾಗಲ್ಲ, ಯಾವುದೇ ಅವಾರ್ಡನ್ನು ಕೊಡಕ್ಕಾಗಲ್ಲ, ಎಷ್ಟು ಅಪ್ರಿಶಿಯೇಟ್ ಮಾಡಿದ್ರು ಆಗಲ್ಲ. ಅದು ಕಾರ್ಮಿಕ ವರ್ಗ ಇದು, ನಿಮ್ಮ ಜಾತಿನೇ ಕಾರ್ಮಿಕ ವರ್ಗ ಅಷ್ಟೇ, ಬೇರೆ ಅದೆಲ್ಲ ಮನೇಲಿ ಇಟ್ಕೊಂಡಿರ್ತೀರಿ. ಅದಕ್ಕೆ ನಾವು ಬಹಳ ಖುಷಿ ಪಡ್ತೀವಿ. ಎಲ್ಲಾ ಸಮುದಾಯದವರು, ಎಲ್ಲಾ ವರ್ಗದವರು, ಎಲ್ಲಾ ಜಾತಿಯವರು ಸೇರಿದ್ದೀರಿ ಇಲ್ಲಿ, ಎಲ್ಲರೂ ಒಗ್ಗಟ್ಟಾಗಿ ದುಡಿಯುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಒಂದೊತ್ತು ಊಟಕ್ಕೆ ಎಷ್ಟು ಕಷ್ಟಪಡ್ತೀರಾ ಅನ್ನುವಂಥದ್ದು ನಾವು ಇಲ್ಲಿ ಪ್ರಾಮಾಣಿಕವಾಗಿ ಪ್ರಾಕ್ಟಿಕಲ್ ಆಗಿ ಬಂದು ನೋಡುವಂಥದ್ದು ಆಗಬೇಕು. ರಾಜಕಾರಣಿಗಳು ಬರೇ ಚುನಾವಣೆ ಸಂದರ್ಭದಲ್ಲಿ ಬಂದು ನಿಮ್ಮನ್ನೇನೋ ಒಂದಷ್ಟು ಭಾಷಣ ಮಾಡಿ ಜಾಗ ಖಾಲಿ ಮಾಡುವಂಥದ್ದಲ್ಲ, ಕೆಳವರ್ಗದವ್ರನ್ನ ಮೇಲೆ ತರುವಂಥದ್ದು ಅನ್ನೋ ವ್ಯವಸ್ಥೆಯೇನೇ ಅದರ ಸಂವಿಧಾನದ ವ್ಯವಸ್ಥೆ. ಸಮ ಸಮಾಜ ಅನ್ನುವಂಥದ್ದು ಏನಿದೆ, ಈಕ್ವಾಲಿಟಿ ಬಿಫೋರ್ ಎವ್ರಿ ಒನ್ ಅನ್ನುವಂಥದ್ದು ಏನಿದೆ, ಅದು ಬಹಳ ಪ್ರಮುಖವಾದ ಅಂಶವನ್ನ ಕಾರ್ಯಗತ ಮಾಡುವುದರಲ್ಲಿ ಸರ್ಕಾರಗಳು ವಿಫಲವಾಗಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಈಗ ಉದಾಹರಣೆಗೆ ನೀವು United Kingdom, UK, London, America, Australia, ಈ ಮುಂದುವರಿದ ರಾಷ್ಟ್ರಗಳೇನಿದಾವೆ, ಕಾರ್ಮಿಕರಿಗಿರುವಂಥ ಸವಲತ್ತುಗಳು, ಸೌಲಭ್ಯಗಳು, ಅಲ್ಲಿ ಕೊಡ್ತಾ ಇರುವಂಥ ಸವಲತ್ತು ಸೌಲಭ್ಯಗಳು ಅದ್ರಲ್ಲಿ 10% ನಮ್ಮ ದೇಶದಲ್ಲಿ ಕೊಟ್ಟರೆ ಸಾಕು. ಪ್ರತಿ ಕಾರ್ಮಿಕ ಯಾವುದೇ ಕೆಲಸಗಾರ ಆಗಲಿ, ಒಬ್ಬ ಕಸ ಗುಡಿಸೋನ್ಗೂ ಅವ್ರದೇ ಆದಂಥ ಒಂದು ವ್ಯಕ್ತಿತ್ವ ಇರುತ್ತೆ, ಅವನಿಗೆ ಆದಂಥ ಒಂದು ಸಂಬಳ ಇರುತ್ತೆ, ಅವನಿಗೆ ಆದಂಥ ಸೌಲಭ್ಯಗಳಿರ್ತವೆ, ಅವನಿಗೆ ಆದಂಥ ಹೆಲ್ತ್ ಫೆಸಿಲಿಟೀಸ್ ಇರ್ತವೆ. ಆರೋಗ್ಯ ವಿಚಾರದಲ್ಲಿ ಸರ್ಕಾರನೇ ಎಲ್ಲ ವಹಿಸುವಂತ ಕೆಲಸವನ್ನು ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಸಾಕಷ್ಟು ಸುಧಾರಣೆಗಳಾಗಬೇಕು. ಹಿಂದೆ Communist Party of India, Communist Party of Marxist, ಇವೆಲ್ಲ ನಿಮ್ಮ INTUC ಯೂನಿಯನ್ಗಳಿದಾವಲ್ಲ, ಅವೆಲ್ಲ ಕಾರ್ಮಿಕರ ಪರವಾಗಿ ಬಹಳ ಹೋರಾಟ ಮಾಡಿದಂತ ಪಕ್ಷಗಳು ಅವೆಲ್ಲ. ನಾವೆಲ್ಲ ಇನ್ನೂ ನೆನ್ಸ್ಕೊಂತೀವಿ ಆ ಪಕ್ಷಗಳನ್ನ. ಬಟ್ ಒಂದಷ್ಟು ಬೇರೆ ಬೇರೆ ರೀತಿಯಲ್ಲಿ ಮೆಸೇಜ್ ಕೊಡುವಂತ ಕೆಲಸಗಳಾಗಿ ಇಡೀ ಕಾರ್ಮಿಕ ಸಂಘಟನೆಗಳನ್ನ ಒಡೆದಾಕುವಂತ ಕೆಲಸಗಳು ಆಗೋದು. ಅದು ಮುಂದಿನ ದಿನಗಳಲ್ಲಿ ಅದೆಲ್ಲ ಒಗ್ಗೂಡಿಸಿ ಎಲ್ಲರೂ ಬದುಕಬೇಕು, ನೆಮ್ಮದಿಯಿಂದ ಬದುಕಬೇಕು. ನೀವು ಮಾಡುವಂತ ಕೂಲಿಗೆ, ನೀವು ಮಾಡುವಂತ ಕೆಲಸಕ್ಕೆ ಕೂಲಿ ಸಿಗುವಂಥದ್ದು ಆಗ್ಬೇಕು. ಆ ವ್ಯವಸ್ಥೆ ಅಡಿನಲ್ಲಿ ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ನಿಮ್ ಜೊತೆಲಿ ಇರ್ತೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.